ಹಲೋ ನಮಸ್ತೆ, welcome back to my channel. ಇವತ್ತು ಒಂದು ಟ ಕಾಯಿ ಟೊಮೊಟೊದಲ್ಲಿ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಕೆಲಸದಿಂದ ಬಂದು ಸುಸ್ತಾಗಿತ್ತು, ಸಾಂಬಾರು ಮಾಡೋ ಅಷ್ಟು ಮೂಡಿರಲಿಲ್ಲ ಇವತ್ತು. ಅದಕ್ಕೆ ಒಂದು ಇದು ಬರೀ ತುಂಬ ಕಾಯಾಗಿರೋ ಟೊಮೊಟೊದಲ್ಲಿ ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿದ್ದೀನಿ ಮುಂಚೆನೂ ಒಂದು ಸರಿ. ಇವಾಗ ಸಾಂಬಾರು ಬದಲಿದೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಇದು ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಒನ್ ಟೇಬಲ್ ಸ್ಪೂನು. ಹಸಿಮೆಣ್ಸಿನ್ಕಾಯಿ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಅದಕ್ಕೆ ತಕ್ಕನಂಗೆ ತೊಗೊಬೋದು. ನಾನೊಂದು ಆರೇಳು ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಎಣ್ಣೆಲೆ ಫ್ರೈ ಮಾಡಿದ್ರೆ ಅದು ಸ್ವಲ್ಪ ಚೆನ್ನಾಗಿರುತ್ತೆ, ಅಷ್ಟು ಖಾರ ಅನಿಸೋದಿಲ್ಲ. ಅದಕ್ಕೆ ಫಸ್ಟು ಮೆಣಸಿನ್ಕಾಯಿನ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಈ ಕಾಯಿ ಟೊಮೊಟೊ ತೊಗೊಂಡಿದ್ನಲ್ಲ ಅದನ್ನು ಸ್ವಲ್ಪ ಎಣ್ಣೆಲೇ ಬೇಯಿಸ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಮತ್ತು ಬೇಗನೂ ಆಗುತ್ತೆ. ನಾವು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ನಿಮಿಷದಲ್ಲಿ ಅನ್ನಕ್ಕೆ ಇಟ್ಬಿಟ್ಟು ಈ ಕಡೆ ಈ ಚಟ್ನಿನ ತಯಾರು ಮಾಡ್ಕೊಂಬಿಡ್ಬೋದು. ಮತ್ತು ನಾವು ಯಾವಾಗೂ ಸಾಂಬಾರು ತಿಂದು ಬೇಜಾರಾಗಿರೋದ್ರಿಂದ ಈ ಥರದ್ದು ದಿಢೀರಂತ ಈ ಚಟ್ನಿನ ಮಾಡ್ಕೊಬೋದು. ಚಪಾತಿಗಾಗಲಿ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತಿದ್ದು ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈ ನೋಡಿ, ಇದು ಸ್ವಲ್ಪ ಒಂದು ಹತ್ತು ನಿಮಿಷ ಆದ್ರೂ ಬೇಯಿಸಬೇಕು ಈ ಥರ. ಯಾಕಂದರೆ ಇದು ಕಾಯಿ ಆಗಿರೋ ಟೊಮೊಟೊ ಕಾಯಿ ಇಲ್ವಾ, ರಾ ಟೊಮೊಟೊ ಆಗಿರೋದ್ರಿಂದ ಸ್ವಲ್ಪ ಬೇಯೋದು ನಿಧಾನ. ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಈ ಥರ ಸಿಮ್ಮಲ್ಲಿ ಇಟ್ಬಿಟ್ಟು ಲಿಪ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡು ತಣ್ಣಗಾಗಿದ ತಕ್ಷಣ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಈ ನೀರೇನು ಹಾಕಬಾರ್ದು, ನೀರು ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಟೇಸ್ಟು ಇರೋದಿಲ್ಲ. ಮತ್ತು ಇದು ಎರಡು ದಿನ ಮೂರು ದಿನ ಇಟ್ಕೋಬೋದು ಹಾಗೆ ರುಬ್ಬಿದ್ರೆ. ನೀರು ಹಾಕ್ಬಿಟ್ರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ನೀರು ಹಾಕ್ದಿರ ಇದನ್ನು ರುಬ್ಕೊಬೋದು. ನೀರು ಬೇಕು ಅನಿಸೋದು ಇಲ್ಲ, ಯಾಕಂದರೆ ಟೊಮೊಟೊದಲ್ಲಿ ನೀರು ಕನ್ಸೆಂಟೆನ್ಸಿ ಇರುತ್ತೆ. ಈಗ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಒಂದೆರಡು ಒಣಗಿದ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಇಂಗು ಏನು ಬೇಕಾಗೋದಿಲ್ಲ, ಬೆಳ್ಳುಳ್ಳಿ ಹಾಕಿರೋದ್ರಿಂದ ಇಂಗು ಹಾಕಬೇಕು ಅಂತ ಏನಿಲ್ಲ. ನೋಡಿ, ರುಬ್ಕೊಂಬಂದಿರೋ ಕಾಯಿ ಟೊಮೊಟೊ ಚಟ್ನಿ ತುಂಬ ಕಲರು ತುಂಬ ಚೆನ್ನಾಗಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಇದು. ನಾನೀಗ ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಯಾಕಂದರೆ ಸ್ವಲ್ಪ ಉಳಿದ್ರೆ ನಾಳೆಗೂ ಹಾಳಾಗೋದಿಲ್ಲ. ಸ್ವಲ್ಪನೇ ಮಾಡಿದ್ದೀನಿ, ಆದರೂ ಸ್ವಲ್ಪ ಉಳಿದ್ರೆ ಎತ್ತಿಡ್ತೀವಲ್ವ, ನಾ ಹಾಳಾಗೋಗೋದಿಲ್ಲ ಮಾರು ದಿನಕ್ಕೆ. ಇದು ರೆಡಿ ಆಯಿತು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ. ಈಗ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಟೊಮೊಟೊ ಚಟ್ನಿ ಹಾಕ್ಕೊಂಡು ಟೇಸ್ಟ್ ಮಾಡೋಣ. ನೀವು ಒಂದ್ಸರಿ ಟೇಸ್ಟ್ ಮಾಡಿ ಈ ಥರ ಮಾಡಿಕೊಂಡು, ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ತಿಂದು ಬೇಜಾರಾದಾಗ ಈ ಥರ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. Thanks for watching.